26 ಎಸ್ ಬೇಟ್ 300, 305, 310, 315, 320, 350, 355, 360, 365, 370, 375, 380, 380, 380 ರೂಪಾಯಿ ಸೀನಪ್ಪ.
ಯೂಟ್ಯೂಬ್.
ಒಂದು 10 ಲೆಸ್ ಬೇಟ್.
ಎಷ್ಟು?
151ಕ್ಕೆ 10 ಲೆಸ್ ಬೇಟ್.
350.
350, 350, 355, 360, 365, 370, 400 ರೂಪಾಯಿ, 405, 410, 415, 420, 425, 430, 435, 440, 445, 450, 455, 460, 465, 465, 465 ರೂಪಾಯಿ. ಡಬಲ್ NVS 85 ರೂಪಾಯಿ. NVS 150, 55, 60, 65, 70, 75, 80, 85, 90, 95, 200, 205, 210, 215, 220, 225, 230, 235, 240, 245, 250, 250 ರೂಪಾಯಿ. 53 ಫುಲ್ ಬರ್ತಿದೆ.
ಹಲೋ.
ಪ್ಲಸ್ ಬೇಟ್.
ಒಳ್ಳೇದು ಮಾಡಿ, ಒಳ್ಳೇದು.
350, 153ಕ್ಕೆ 10 ಲೆಸ್ಸು. 360.
12 ಕೊಡು.
ಇಲ್ಲ ಸರ್, ಬರ್ತಿದೆ. ಬೇಟ್.
12 ಕೊಡ.
ಬೇಟ್. 350, 360, 360, 365, 370, 400, 405, 410, 410, 415, 420, 425, 430, 435, 440, 445, 445, 450, 455, 460, 465, 465, 465 ರೂಪಾಯಿ.
15 ನೋಡು, ಒಂದು
ಬೇಟ್. 14ವರೆಗೆ ಒಂದೂವರೆ ಲೆಸ್ಸು. 300, 350, 350, 55, 360, 365, 370, 375, 380, 380, 380 ರೂಪಾಯಿ.
5 ರೂಪಾಯಿ ಬಿಡ್ರಿ.
64ಕ್ಕೆ 5 ಲೆಸ್. 200, 250, 250, 300, 305, 310, 315, 320, 350, 355, 360, 365, 370, 375, 380, 380, 380, 385, 390, 390 ರೂಪಾಯಿ, 390 ರೂಪಾಯಿ SMS.
300.
90ಕ್ಕೆ ಆರು ಲೆಸ್ಸು 300, 350, 355, 360, 360, 365, 370, 370, 375, 380, 380, 385, 385 SMS.